ಒಟ್ಟು ಪರಶುರಾಮ ಥೀಮ್ ಪಾರ್ಕ್ ಒಂದು ಕನಸಿನ ಯೋಜನೆ ಇದು ಅತ್ಯಂತ ಪ್ರವಾಸೋದ್ಯಮದ ದೃಷ್ಟಿಯಿಂದ ವಿಜೃಂಭಿಸಬೇಕಾಗಿದ್ದಂತ ಈ ಕ್ಷೇತ್ರ ನಾನು ಎರಡೂವರೆ ವರ್ಷದ ಬಳಿಕ ಇಲ್ಲಿಗೆ ಬರ್ತಾ ಇದ್ದೇನೆ ಅತ್ಯಂತ ಮನಸ್ಸಿಗೆ ವೇದನೆ ಒಳಗೆ ಬರಬೇಕಾದ್ರೆ ಒಂದು ಬಾಳು ಬಿದ್ದಂತ ಪರಿಸ್ಥಿತಿ ಈ ಪರಶುರಾಮ ಥೀಮ್ ಪಾರ್ಕಿಗೆ ಆಗಿರುವಂಥದ್ದು ಆಗಿರುವಂತದ್ದು ಅತ್ಯಂತ ದುರ್ದೈವದ ಸಂಗತಿ ಯಾವ ಕನಸನ್ನು ಇಟ್ಟುಕೊಂಡು ಯೋಜನೆಯನ್ನು ನಾವು ಆರಂಭ ಮಾಡಿದ್ವಿ ಆದರೆ ಇವತ್ತು ಎರಡೂವರೆ ವರ್ಷದ ಬಳಿಕ ಇಲ್ಲಿಗೆ ನಾನು ಬಂದಾಗ ಅತ್ಯಂತ ಮನಸ್ಸಿನೋವಾಗತ್ತೆ ನನಗೆ ಮಾತ್ರ ಅಲ್ಲ ಇಲ್ಲಿ ಬಂದು ನೋಡುವಂಥ ಎಲ್ಲರಿಗೂ ಕೂಡ ಮನಸ್ಸಿನೋವಾಗಲೇಬೇಕು ಇಂಥ ಲೈಟಿಂಗ್ನಿಂದ ದೀಪ್ ದೀಪಾಲಂಕಾರದಿಂದ ಕಾರ್ಯಕ್ರಮಗಳಿಂದ ಜಗಮಗಿಸಬೇಕಾಗಿದ್ದಂಥ ಪರಶುರಾಮ ಥಿಮ್ ಪಾರ್ಕನ್ನು ಅಸೂಯೆಯ ಕಾರಣಕ್ಕೆ ರಾಜಕಾರಣದ ಕಾರಣಕ್ಕೆ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸ್ದಲೇ ವಿವಾದಗಳನ್ನು ಮಾಡಿ ಇದೊಂದು ನಿರ್ಜನವಾದಂಥ ಪ್ರದೇಶವನ್ನಾಗಿ ಮಾಡಿದಂತ ಕೀರ್ತಿಯನ್ನರಿದ್ರೆ ಅದು ಇದರಿಗೆ ಹಾಗಾಗಿ ಇವತ್ತಿನ ಇಡೀ ಪ್ರದೇಶವನ್ನು ನೋಡಿದಾಗ ಅತ್ಯಂತ ಬೇಸರ ಆಗುತ್ತೆ ದುಃಖ ಆಗುತ್ತೆ ಈ ರೀತಿಯಾದಂಥ ಪರಿಸ್ಥಿತಿ ಒಂದು ಪ್ರವಾಸೋದ್ಯಮದ ಯೋಜನೆಗೆ ಬರಬಾರ್ದಾಗಿತ್ತು ಎರಡನೇದು ನಿನ್ನೆ ಸಂಜೆ ನನಗೆ ಗೊತ್ತಾಯ್ತು ಈ ಪರಶುರಾಮ ಥೀಮ್ ಪಾರ್ಕಿನ ಮೇಲ್ಛಾವಣಿಗಳನ್ನು ಮತ್ತು ಬಾಗಿಲನ್ನು ಒಡೆದು ಕಳ್ಳತನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ ನಿನ್ನೆ ರಾತ್ರಿ ನನ್ಗೆ ಗೊತ್ತಾಯ್ತು ಬಹುಶಃ ಕಾರ್ಕಳದ ಇತಿಹಾಸಕ್ಕೆ ಇದೊಂದು ದುರ್ದೈವ ಅಂತ ನಾನು ಅಂದ್ಕೊಳ್ತೇನೆ ಪ್ರವಾಸೋದ್ಯಮದ ದೃಷ್ಟಿಯಿಂದ ಈ ಯೋಜನೆಯನ್ನು ನಾವೇನು ಆರಂಭ ಮಾಡಿದ್ವಿ ಇದೊಂದು ನಿರ್ಜನವನ್ನ ಪ್ರದರ್ಶನವನ್ನಾಗಿ ಮಾಡಿ ಇವತ್ತು ಕಳ್ಳರು ಒಕ್ಕುವ ತನಕವೂ ಕೂಡ ಕಾಂಗ್ರೆಸ್ ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇದಕ್ಕೆ ಅವರೇ ಕಾರಣ ಈ ಯೋಜನೆಯನ್ನು ವಿವಾದವನ್ನಾಗಿಸಿಕೊಂಡು ಇದರಲ್ಲಿ ಇನ್ನೇನೋ ರಾಜಕೀಯ ಮಾಡಬೇಕು ಅನ್ನುವಂಥ ಹುನ್ನಾರವನ್ನು ಸ್ಥಳೀಯ ಕಾಂಗ್ರೆಸ್ನಿಂದ ಹೇಳಿದ್ರು ಎಲ್ಲರೂ ಕೂಡ ಇದನ್ನು ಮಾಡಿದ್ದರು ಮಾನ್ಯ ಜಿಲ್ಲಾಧಿಕಾರಿಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ನ ಹತ್ತನೇ ತಾರೀಕು ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ನಾಲ್ಕನೇ ತಾರೀಕು ಇದರ ಮೂರ್ತಿಯ ಮಾರ್ಪಾಡನ್ನು ಮಾಡಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟಿದ್ದಾರೆ ನಾನು ಮತ್ತು ಉಲ್ಲೇಖ ಮಾಡ್ತೇನೆ ಅಕ್ಟೋಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಮಾನ್ಯ ಜಿಲ್ಲಾಧಿಕಾರಿಗಳು ಮೂರ್ತಿಯನ್ನು ಮಾರ್ಪಾಡು ಮಾಡಬೇಕು ಅಂತೇಳಿ ಲಿಖಿತ ಆದೇಶವನ್ನು ಕೊಟ್ಟಿದ್ದರು ಆ ಆದೇಶದ ಅನ್ವಯವೇ ಈ ಎಲ್ಲ ಚಟುವಟಿಕೆಗಳು ಕೂಡ ನಡೆದಿತ್ತು ಇದನ್ನ ಗಾಳಿಗೆ ತೂರಿ ಇದನ್ನು ವಿವಾದವನ್ನಾಗಿ ಅವತ್ತಿಂದ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು ಅದರ ಪರಿಣಾಮವಾಗಿ ಇವತ್ತಿನ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ಇಲ್ಲಿ ಇವ ಒಳಗೆ ಬಂದಾಗ ಅನಿಸುತ್ತೆ ಬರೀ ಕಳ್ಳತನ ಮಾತ್ರ ಅಲ್ಲ ಇನ್ಯಾವುದೋ ಅನೈತಿಕ ಚಟುವಟಿಕೆಗಳು ನಡೆಯುವಂತ ತಾಣ ಇದಾಗತ್ತೆ ಇನ್ಯಾರೋ ಬೇರೆ ಬೇರೆ ರೀತಿಯಾಗಿ ಸಮಾಜಕ್ಕೆ ಪೂರಕ ಅಲ್ಲದಂತ ಚಟುವಟಿಕೆಗಳಿಗೆ ತಾಣ ಆಗ್ಬಿಡ್ಬೋದೇನನ್ನು ಅಷ್ಟು ಮಟ್ಟಿಗೆ ಕಸ ಕಡ್ಡಿಗಳು ಬೆಳೆದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ ಏನು ನಾಲ್ಕೂವರೆ ಕೋಟಿ ರೂಪಾಯಿ ಹಣವನ್ನ ಇದಕ್ಕೆ ಬಿಡುಗಡೆ ಮಾಡಲಿಕ್ಕೆ ಬಾಕಿ ಇತ್ತು ಅಂದ್ರೆ ಬಿಜೆಪಿಯ ಸರ್ಕಾರದ ಕಾಲದಲ್ಲಿ ಮಂಜೂರಾತಿ ಆಗಿತ್ತು ನೀವು ಬಿಡುಗಡೆ ಮಾಡಲಿಕ್ಕೆ ಬಾಕಿ ಇಟ್ಟಿದ್ರಿ ಇದನ್ನ ತಕ್ಷಣ ಬಿಡುಗಡೆ ಮಾಡಿ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಕ್ಕೆ ಸರ್ಕಾರ ಮೊದಲನೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಬೇಕು ಎರಡನೇದು ನಾನು ಜಿಲ್ಲಾಡಳಿತಕ್ಕೆ ಹೇಳೋದು ನೀವೇ ಜಿಲ್ಲಾಡಳಿತವೇ ಇದಕ್ಕೆ ಅನುಮತಿಯನ್ನು ಕೊಟ್ಟ ನಂತರ ಈಗ ಯಾಕೆ ಸುಮ್ಮನೆ ಕೂತಿದ್ದೀರಿ ಇದಕ್ಕೆ ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತವಾದಂತ ಅವಕಾಶವನ್ನು ಕೊಡಿ ನೀವು ವಿವಾದ ಏನು ಬೇಕಾದ್ರೆ ಬಗೆಹರಿಸ್ಕೊಳ್ಳಿ ನಮಗೇನು ತೊಂದರೆ ಇಲ್ಲ ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತ ಅವಕಾಶವನ್ನು ಕೊಟ್ಟು ಇಲ್ಲಿ ಕಾರ್ಯಕ್ರಮಗಳನ್ನೆಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಮತ್ತು ಯಾರು ಇದರ ವಿವಾದಗಳನ್ನ ಮಾಡಿ ಅನಗತ್ಯ ಅಪಪ್ರಚಾರಗಳನ್ನ ಮಾಡಿದ್ರು ಅವರು ಬೇಷರತ್ತಾಗಿ ಇದಕ್ಕೆ ಕ್ಷಮೆಯನ್ನ ಕೇಳಿ ವಾಪಸ್ ಹೋಗ್ಬೇಕು ಇದರಿಂದ ನನಗನ್ಸತ್ತು ಧರ್ಮಸ್ಥಳದಲ್ಲಿ ಒಂದು ಬುರುಡೆ ಗ್ಯಾಂಗು ಇಲ್ಲಿ ಒಂದು ಫೈಬರ್ ಗ್ಯಾಂಗು ಇವೆಲ್ಲವೂ ಕೂಡ ಒಂದು ಅಪಪ್ರಚಾರವನ್ನು ಮಾಡುವಂಥ ಗ್ಯಾಂಗ್ಗಳಲ್ಲಿ ಇರುವಂತದ್ದು ಅದರ ಪರಿಣಾಮವಾಗಿ ಈ ಪರಿಸ್ಥಿತಿ ಇವತ್ತು ಇಲ್ಲಿ ನಿರ್ಮಾಣ ಆಗಿದ್ದು ಅಂತ ನಂಗೆ ಅನ್ಸುತ್ತೆ ಹಾಗಾಗಿ ಇನ್ನು ಸಾರ್ವಜನಿಕರ ತಾಳ್ಮೆ ಕಟ್ಟೆ ಹೊಡಿಲಿಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿರುವಂತದ್ದು ಅಗತ್ಯ ಇದೆ ನಾನು ಶಾಸಕನಾಗಿ ವಿವಾದಗಳಾದಂತ ಸಂದರ್ಭದಲ್ಲಿ ಸುಮ್ಮನೆ ಇದ್ದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಯಾಕೆಂದ್ರೆ ಎಲ್ಲವೂ ದಾಖಲೆಗಳ ಪ್ರಕಾರ ನಡೆದಿದ್ದು ಯಾವುದೂ ಬಾಯಿ ಮಾತಿನಲ್ಲಿ ನಡೆದಿರೋದಲ್ಲ ಇವತ್ತು ಎರಡೂವರೆ ವರ್ಷದ ಬಳಿಕ ಇಲ್ಲಿಗೆ ಬಂದಾಗ ಅತ್ಯಂತ ನೋವಾಗುತ್ತೆ ಇಂಥ ಪ್ರಾಜೆಕ್ಟ್ ಅನ್ನ ಕಾಂಗ್ರೆಸ್ಗರು ಕಾರ್ಕಳದ ವಿರೋಧಿಗಳು ಈ ರೀತಿಯಾದಂಥ ಪರಿಸ್ಥಿತಿ ಮಾಡಿಬಿಟ್ರಲ್ಲ ಅಂತ ನಮಗನಿಸ್ಕೆ ಪ್ರಾರಂಭ ಆಗಿದೆ ಹಾಗಾಗಿ ಸರ್ಕಾರ ಇದಕ್ಕೆ ತಕ್ಷಣ ಮಧ್ಯಪ್ರವೇಶವನ್ನು ಮಾಡಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಯಾರು ಇದರ ಹಿಂದೆ ತಪ್ಪಿತಸ್ತಿದ್ರೆ ಅವ್ರ ಮೇಲೆ ತಕ್ಷಣವಂತ ಕ್ರಮಗಳನ್ನು ಕೈಗೊಳ್ಳಬೇಕು ಬಹಳ ಆಶ್ಚರ್ಯ ಮತ್ತು ವಿಚಿತ್ರ ಏನು ಅಂತ ಕೇಳಿದ್ರೆ ಆ ಪರಶುರಾಮ ವಿವಾದವನ್ನು ಸೃಷ್ಟಿ ಮಾಡಿದಂತಹ ಆ ಪರಶುರಾಮ ಅಭಿವೃದ್ಧಿಯ ಸಮಿತಿಯೇ ವಿಸರ್ಜನೆ ಆಗಿದೆ ಈಗ ಸಮಿತಿ ವಿಸರ್ಜನೆ ಆಗಿದೆ ಇವರು ಯಾರೋ ಐ ಪಿ ಎಲ್ ಪಿ ಎಲ್ ಹೋಗ್ತೀನಿ ಅಂತ ಹೇಳ್ತಾರೆ ನಾವು ಅಭಿವೃದ್ಧಿಯ ಪರ ಅಂತ ಹೇಳ್ತಾರೆ ಒಂದಕ್ಕೊಂದು ಸಂಬಂಧಗಳಿಲ್ಲಂಥ ಪರಿಸ್ಥಿತಿ ಹಾಗಾಗಿ ನಾನು ಸರ್ಕಾರವನ್ನು ಆಗ್ರಹ ಮಾಡುವಂಥದ್ದು ಜಿಲ್ಲಾಡಳಿತ ಎರಡು ಸಾವಿರದ ಇಪ್ಪತ್ತ್ ಏನು ನಿರ್ಧಾರವನ್ನು ತೆಗೆದುಕೊಂಡಿತ್ತು ಅದನ್ನು ಅನುಷ್ಠಾನ ಮಾಡುವಂಥ ಕಾರ್ಯವನ್ನು ಮಾಡಲಿ ನಮ್ಮದು ಹೊಸ ಬೇಡಿಕೆ ಏನಿಲ್ಲ ಜಿಲ್ಲಾಡಳಿತ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ತೆಗೆದುಕೊಂಡಂಥ ನಿರ್ಣಯ ಆ ನಿರ್ಣಯದ ಪ್ರಕಾರವೇ ಇದು ಮುಂದುವರಿಬೇಕು ಅನ್ನುವಂಥ ಆಗ್ರಹ ನಾನು ಮಾಡ್ತಾ ಸಾರ್ವಜನಿಕ ಮುಕ್ತ ಪ್ರವೇಶಕ್ಕೆ ಅವಕಾಶವನ್ನು ಕೊಡಬೇಕು ನಾನಿವತ್ತು ನಮ್ಮೆಲ್ಲ ಸ್ಥಳೀಯ ಪ್ರಮುಖರ ಜೊತೆಗೆ ಮಾತುಕತೆಯನ್ನು ಮಾಡಿದ್ದೇನೆ ನಾನು ಇವತ್ತು ಇದಕ್ಕೆ ಆಗ್ರಹವನ್ನ ಮಾಡ್ತೇನೆ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೇನೆ ನಾವು ಮುಂದಿನ ಭಾನುವಾರ ಅಂದ್ರೆ ಎರಡ್ ಸಾವಿರದ ನಾಡಿದ ಹನ್ನೊಂದನೇ ತಾರೀಕು ಭಾನುವಾರ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತೇವೆ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಇಡೀ ಪರಿಸರವನ್ನ ಜಿಲ್ಲಾಡಳಿತ ಸ್ವಚ್ಛ ಮಾಡೋದಿಲ್ಲ ಅಂತಂದ್ರೆ ನಾವು ಸ್ವಚ್ಛತೆಯನ್ನು ಮಾಡ್ತೇವೆ ಮೊದಲನೇದು ಎರಡನೇದು ಮಕರ ಸಂಕ್ರಾಂತಿಯ ದಿನದಿಂದ ಒಂದು ತಿಂಗಳ ಕಾಲ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡ್ತೇವೆ ವಿವಾದವನ್ನು ಯಾವ ಬೇಕಾದ್ರೆ ಬಗೆಹರಿಸ್ಕೊಳ್ಳಿ ಆದರೆ ಇದು ಸಾರ್ವಜನಿಕ ಮುಕ್ತವಾಗಿ ಸಾರ್ವಜನಿಕರು ಬರುವಂತಾಗಬೇಕು ಜನ ಓಡಾಡುವಂತಾಗಬೇಕು ಹಾಗಾಗಿ ಮಕರ ಸಂಕ್ರಾಂತಿಯಿಂದ ಮುಂದಿನ ಒಂದು ತಿಂಗಳ ಕಾಲ ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತವೆ ಅದಕ್ಕೆ ಜನ ಬರಬೇಕು ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೇವೆ ಹನ್ನೊಂದನೇ ತಾರೀಕು ಸ್ವಚ್ಛತೆಗೆ ದೊಡ್ಡ ಪ್ರಮಾಣದಲ್ಲಿ ಸ್ವಚ್ಛತೆಗೆ ಕರೆಯನ್ನು ಕೊಡ್ತೇವೆ ಇದಕ್ಕೆ ಸಂಪೂರ್ಣವಾದಂತಹ ಅನುಮತಿಯನ್ನು ಜಿಲ್ಲಾಡಳಿತ ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೀವಿ ನೀವು ಪ್ರತಿಮೆ ಎಲ್ಲಿ ವಿವಾದ ಇದೆ ಆ ಪ್ರತಿಮೆಗೆ ನೀವು ಅವಕಾಶವನ್ನು ನಿರಾಕರಣೆ ಮಾಡಿದ್ರೆ ಜಿಲ್ಲಾಡಳಿತಕ್ಕೆ ಬಿಟ್ಟಿದ್ದು ಆದ್ರೆ ಒಳಗಡೆ ಮ್ಯೂಸಿಯಂಗೆ ಹೋಗ್ಬೋದು ಒಳಗಡೆ ಎಷ್ಟು ನಮ್ದು ಸ್ಟುಡಿಯೋ ಇದೆ ಆ ಸ್ಟುಡಿಯೋ ನೋಡ್ಲಿಕ್ಕೆ ಅವಕಾಶ ಇದೆ ಸ್ವಚ್ಛಂದವಾದಂತಹ ಪರಿಸರ ಇದೆ ಕೆಳಗಡೆ ಕ್ಯಾಂಟೀನ್ ಇದೆ ಆಡಿಟೋರಿಯಂ ಇದೆ ಇಲ್ಲೆಲ್ಲವೂ ಕೂಡ ಕಾರ್ಯಕ್ರಮಗಳು ಮಾಡ್ಬೋದು ಹಾಗಾಗಿ ಮತ್ತು ಎಫ್ ಐಆರ್ ನಲ್ಲಿ ಎಫ್ಐಆರ್ ಆಗಿ ಚಾರ್ಜ್ ಶೀಟ್ ಅನ್ನು ಸರ್ಕಾರ ಮಾಡ್ತು ಆ ಚಾರ್ಜ್ ಶೀಟ್ ನಲ್ಲೇ ಸರ್ಕಾರ ಸ್ಪಷ್ಟ ಹೇಳಿದೆ ನಾನು ಹೇಳಿರೋದಲ್ಲ ಚಾರ್ಜ್ ಶೀಟ್ ನಲ್ಲಿ ಹೇಳಿರೋದೇನು ಇದು ಫೈಬರ್ ಅಲ್ಲ ಅನ್ನುವಂಥದ್ದು ಚಾರ್ಜ್ ಶೀಟ್ ನಲ್ಲಿ ಸ್ಪಷ್ಟ ಆಗಿದೆ ವಿವಾದಗಳಿರುವಂಥದ್ದು ಅಲ್ಲೇ ಇದ್ದಿದ್ದು ಚಾರ್ಜ್ ಶೀಟ್ ನಲ್ಲಿ ಅಲ್ಲ ಅಂತ ಆದ ನಂತರ ಇನ್ನೇನು ವಿವಾದ ಇದೆ ಮತ್ತು ಸಮಿತಿಯೇ ವಿಸರ್ಜನೆ ಆಗಿದೆ ಯಾರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದು ಅವರೇ ಇದನ್ನ ವಿಸರ್ಜನೆಯನ್ನು ಮಾಡಿದ್ದಾರೆ ಆ ಸಮಿತಿಯನ್ನು ಹಾಗಾಗಿ ಇನ್ನೇನು ಉಳಿದಿಲ್ಲ ಇದರಲ್ಲಿ ಹಾಗಾಗಿ ಇನ್ನು ರಾಜಕೀಯ ಮಾಡೋದನ್ನ ಬಿಟ್ಟು ಕಾರ್ಕಳದ ಅಭಿವೃದ್ಧಿಯ ದೃಷ್ಟಿಯಿಂದ ಮಸ್ತಕಾಭಿಷೇಕ ಎದುರುಗೊಳ್ತಾ ಇರುವಂಥ ಸಂದರ್ಭದಲ್ಲಿ ಪ್ರವಾಸಿಗರು ಹತ್ತಾರು ಕಡೆಗಳಲ್ಲಿ ಕಾರ್ಕಳಕ್ಕೆ ಬರುವಂತಾಗಬೇಕು ಇದಕ್ಕೆ ನೀವು ಮಾಡಬೇಕು ಯಾರು ಇದರ ಹಿಂದೆ ಅನಗತ್ಯವಾದಂತಹ ವಿವಾದಗಳನ್ನು ಮಾಡಿ ಅಪಪ್ರಚಾರಗಳನ್ನು ಮಾಡಿ ಬೇಳೆ ಬೇಯಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ರು ದಯಮಾಡಿ ಇವರೆಲ್ಲರೂ ಕೂಡ ಹಿಂದೆ ಸರಿಯಿರಿ ಬೈಲೂರಿನ ಜನ ನೀರೆಯ ಜನ ಎರಲಪಾಡಿಯ ಜನ ಕುಕ್ಕೊಂದೂರಿನ ಈ ಪರಿಸರದ ಜನ ಇದನ್ನು ಕೈ ಎತ್ಕೊಳ್ತಾರೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾವು ಚಾಲನೆಯನ್ನು ಕೊಡ್ತೀವಿ ಇದಕ್ಕೆ ಜಿಲ್ಲಾಡಳಿತ ಅನುಮತಿಯನ್ನು ಕೊಡಬೇಕು ನಾನು ಹೇಳ್ತೇನೆ ಅಕಸ್ಮಾತ್ ನಾವು ಮಾಡ್ಲಿಕ್ಕೆ ನೀವು ಅನುಮತಿ ಕೊಡಲ್ಲ ಅಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಥವಾ ಪ್ರವಾಸೋದ್ಯಮ ಇಲಾಖೆ ಜಿಲ್ಲಾಡಳಿತ ಅವ್ರು ಮಾಡ್ಲಿ ಇದನ್ನ ನೀವು ಮಾಡಲ್ಲ ಅಂದ್ರೆ ನಾವು ಮಾಡ್ತೀವಿ ಒಂದ ಮೊದಲನೇದು ಹನ್ನೊಂದೇ ತಾರೀಖಿನೊಳಗೆ ನೀವು ಸ್ವಚ್ಛತೆಗೆ ರೆಡಿ ಆಗ್ಬೇಕು ಇಲ್ಲಾಂದ್ರೆ ನಾವು ಸ್ವಚ್ಛತೆ ಮಾಡ್ತೇವೆ ಸಾವಿರಾರು ಜನ ಬಂದು ನಾವು ಸ್ವಚ್ಛತೆ ಮಾಡ್ತೇವೆ ಇಲ್ಲ ಕಾರ್ಯಕ್ರಮಗಳನ್ನ ಅವ್ರು ಮಾಡ್ಲಿ ಅವ್ರು ಮಾಡಲ್ಲ ಅಂದ್ರೆ ನಾವು ಮಾಡ್ತೇವೆ ನೀವು ಮಾಡಲ್ಲ ನಮಗೂ ಬಿಡಲ್ಲ ಅಂತಂದ್ರೆ ನಿಮಗೂ ಅದರಲ್ಲಿ ಉದ್ದೇಶ ಅಂತ ಅರ್ಥ ಆಗಬೇಕು ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಕೊಳ್ಬೇಕು ಅಂತ ನನಗೆ ಅಲ್ಲ ಇದರಲ್ಲಿ ನಾನು ತುಂಬಾ ರಾಜಕಾರಣ ಮಾತಾಡ್ಲಿಕ್ಕೆ ಹೋಗಲ್ಲ ಯಾಕೆಂತಂದ್ರೆ ಸ್ಥಳೀಯ ಕಾಂಗ್ರೆಸ್ಗರಿಗೆ ಪ್ರವಾಸೋದ್ಯಮ ಬೇಕಾಗಿರ್ಲಿಲ್ಲ ಸ್ಥಳೀಯ ಕಾಂಗ್ರೆಸ್ಸಿನ ಮುಖಂಡರಿಗೆ ಅಭಿವೃದ್ಧಿ ಬೇಕಾಗಿರಲಿಲ್ಲ ಸ್ಥಳೀಯ ಕಾಂಗ್ರೆಸ್ಸಿಗರಿಗೆ ಕಾರ್ಕಳ ಪ್ರಸಿದ್ಧಿ ಆಗಬೇಕು ಅಂತ ಬೇಕಾಗಿರಲಿಲ್ಲ ಅವರಿಗೆ ಬೇಕಾಗಿದ್ದು ಅಸೂಯೆ ಇದ್ದಿದ್ದು ದ್ವೇಷ ಈ ಕಾರಣಕ್ಕೋಸ್ಕರ ಈ ವಿವಾದಗಳು ಪ್ರಾರಂಭ ಆಯಿತು ಮತ್ತು ಸ್ವತಃ ಉಪಮುಖ್ಯಮಂತ್ರಿಗಳೇ ಕಾರ್ಕಳಕ್ಕೆ ಬಂದಾಗ ಮುಂದಿನ ಚುನಾವಣೆಯ ತನಕ ಇದನ್ನು ಉಳಿಸ್ಕೊಳ್ತೀವಿ ಅಂತ ಹೇಳಿದರು ನಾನು ಇಂದನ್ನು ಹೇಳಿದ್ದೆ ಪರಶುರಾಮ ತಿಂಪಾರ್ ಬಿಜೆಪಿಗೆ ಚುನಾವಣೆ ವಿಷಯ ಅಲ್ಲ ಪರಶುರಾಮ ತಿಂಪಾರ್ ಕಾರ್ಕಳದ ಪ್ರವಾಸೋದ್ಯಮ ಬಿಜೆಪಿಗೆ ಪರಶುರಾಮ ತಿಂಪಾರ್ ಕಾರ್ಕಳದ ಅಭಿವೃದ್ಧಿ ನಮಗೆ ಇದು ಚುನಾವಣೆ ವಿಷಯ ಅಲ್ಲ ಚುನಾವಣೆ ವಿಷಯ ಅವ್ರದ್ದು ಆಗಿರ್ಬೋದು ನಮಗಲ್ಲ ನಮಗಿದು ಅಭಿವೃದ್ಧಿ ನಮಗಿದು ಪ್ರವಾಸೋದ್ಯಮ ಈ ಹಿನ್ನೆಲೆಯಲ್ಲಿ ನಾವು ಇದಕ್ಕೆ ಹನ್ನೊಂದನೇ ತಾರೀಕಿಂದ ಚಾಲನೆ ಕೊಡ್ತೇವೆ ಜಿಲ್ಲಾಡಳಿತ ಇದಕ್ಕೆ ಅನುಮತಿಯನ್ನು ಕೊಡಬೇಕು